So hello guys, welcome back to Cars ಕನ್ನಡದಲ್ಲಿ. ಸೊ ಇವತ್ತಿನ ವೀಡಿಯೋದಲ್ಲಿ ನಾವು ಓಲ್ಡ್ ಎರ್ಟಿಗಾ ಬಗ್ಗೆ ಮಾತಾಡುವ. ಸೊ ಫ್ರಂಟಲ್ಲಿ ನೀವು ನೋಡ್ಬೋದು, ಈ ಥರ ಹೆಡ್ ಲ್ಯಾಂಪ್ ಇದೆ. ಸೊ ಗ್ರಿಲ್ ನಿಮ್ಗೆ ಏನು ಕ್ರೋಮ್ ಎಲ್ಲ ಸಿಗ್ತಾ ಇರಲಿಲ್ಲ, ನಾರ್ಮಲ್ ಬ್ಲ್ಯಾಕ್ ಗ್ರಿಲ್ಲು. ಆ್ಯಂಡ್ ಕೆಳಗೆ ಫಾಗ್ ಲೈಟ್ ಆಪ್ಷನ್ ನಿಮಗೆ ಈ ಥರದ್ದು ನೋಡಲಿಕ್ಕೆ ಸಿಗ್ತಾ ಇತ್ತು. So old shape actually new ಶೇಪ್ಗಿಂತ ಸ್ವಲ್ಪ ಬಲ್ಕಿಯಾಗಿ ನೋಡಲಿಕ್ಕೆ ಇದ್ದಿತ್ತು. ಆ್ಯಂಡ್ ಇವಾಗ ಸೈಡಲ್ಲಿ ಹೇಳೋದಾದರೆ, ನೀವು ಇಲ್ಲಿ ಸೈಡಲ್ಲಿ ನೋಡ್ಬೋದು, ನಿಮಗೆ DDIS ಅಂತ ಬ್ಯಾಡ್ಜಿಂಗ್ ಇದೆ. ಆ್ಯಂಡ್ ಕೆಳಗಡೆ ಟೈರ್ ನೀವು ನೋಡ್ಬೋದು, ವಿತ್ ಅಲಾಯ್ ವೀಲ್ಸ್ ಬರ್ತಾ ಇದ್ದಿತ್ತು ಆ ಟೈಮಲ್ಲೂ. ಇದು top end ZDI model, 15 inch ಇದು. ಇದರಲ್ಲಿ ಟೈರ್ ಸಿಗ್ತಾ ಇದ್ದಿತ್ತು ನಿಮಗೆ. ಆ್ಯಂಡ್ ಇದು ಮ್ಯಾಗ್ ವೀಲ್ ಎಲ್ಲ ಇದರಲ್ಲಿ ಅಲಾಯ್ ವೀಲ್ಸ್ ಅಂತ ಹೇಳಿದ್ದೀನಲ್ಲ, ಆಲ್ರೆಡಿ ಬರ್ತಾ ಇದ್ದಿತ್ತು. ಸೈಡಿಂದ ನೀವು ಲುಕ್ ನೋಡ್ಬೋದು, ಈ ಥರ ನೋಡ್ಲಿಕ್ಕೆ ಸಿಗುತ್ತೆ. ಡೀಸೆಲ್ ಇದು ಆಪ್ಷನ್ ಇದರಲ್ಲಿ ನೀವು ಈ ಕಡೆಯಿಂದ ಫಿಲ್ ಮಾಡ್ಬೋದು. ಬ್ಯಾಕ್ ಸೈಡಲ್ಲಿ ನೀವು ನೋಡೋದಾದ್ರೆ defogger, wiper, Suzuki badging, Maruti Suzuki logo and Ertiga ZDI badging and sensors ನಿಮ್ಗೆ ಇಲ್ಲಿ ನೀವು ನೋಡಲಿಕ್ಕೆ ಆ ಟೈಮಲ್ಲಿ ನಿಮ್ಗೆ ಇದ್ರಲ್ಲಿ ಸಿಗ್ತಿತ್ತು. ಟೇಲ್ ಲೈಟ್ ಈ ಥರ ಇದಿತ್ತು. ಬೂಟ್ ಸ್ಪೇಸ್ ಏನು ಇದರಲ್ಲಿ ಅಷ್ಟು ಒಳ್ಳೆ ಏನೋ ನಿಮಗೆ ಸಿಗ್ತಾ ಇರಲಿಲ್ಲ.
ಸೊ ಇವಾಗ ಒಳಗೆ ಬಂದಿದ್ದೀನಿ. ಅದ್ರ ಮುಂಚೆ ಇಲ್ಲಿ ಕೀ ನೀವು ನೋಡ್ಬೋದು, ನಾರ್ಮಲ್ ಕೀ ಬರುತ್ತೆ ಇದರಲ್ಲಿ ಇದು. ಆ್ಯಂಡ್ ಡೋರಲ್ಲಿ ಹೇಳೋದಾದರೆ ನಿಮಗೆ ಡೋರ್ ಓಪನ್ ಮತ್ತು ಕ್ಲೋಸ್ ಓಪನ್ ಮಾಡಲಿಕ್ಕೆ ಆಪ್ಷನ್ ಇದೆ. ಕೆಳಗಡೆ ನಿಮ್ಗೆ ORVMಗೆ ಇಲ್ಲಿ ನೀವು ನೋಡ್ಬೋದು, ORVM set ಮಾಡಲಿಕ್ಕೆ, then lock unlock, window lock, then window controls. Then ಸ್ವಲ್ಪ ಸ್ಪೇಸ್ ಇರುತ್ತೆ ಕೆಳಗಡೆ, ಸ್ವಲ್ಪ ಸ್ಪೇಸ್ ಬರುತ್ತೆ, ಬಾಟಲಲ್ಲಿ ಇಡ್ಬೋದು. Then ಇಲ್ಲಿ ನಿಮಗೆ ಸ್ವಲ್ಪ ಕಂಟ್ರೋಲ್ ಸಿಗುತ್ತೆ, ಹೆಡ್ಲೈಟ್ ಅಡ್ಜಸ್ಟ್ಮೆಂಟು, ಅಲ್ರಾಮು. Then ನೀವು ಬೇರೆ ಆಪ್ಷನ್ಸನ್ನು ಹಾಕ್ಬೋದು. ಇಲ್ಲಿ ಫಾಗ್ ಲೈಟ್ ಆಪ್ಷನ್ ಬರುತ್ತೆ. AC vent ನೀವು ನೋಡ್ಬೋದು, ನಿಮ್ಗೆ ಬೇಕಾದಾಗ ನೀವು ಅಡ್ಜಸ್ಟ್ ಮಾಡ್ಬೋದು AC ಇಲ್ಲಿಂದ. Then ಇವಾಗ ಇಲ್ಲಿ ನೀವು ನೋಡಿ, ಸ್ಟೇರಿಂಗ್ ಕೂಡ ಇದರಲ್ಲಿ ನೀವು ನಿಮ್ಗೆ ಬೇಕಾದಾಗೆ ಅಡ್ಜಸ್ಟ್ ಮಾಡ್ಬೋದು ಇಲ್ಲಿಂದ. ಹಾಗೆ ಇಲ್ಲಿ ಹೆಡ್ಲೈಟ್ ಕಂಟ್ರೋಲ್ಸ್ ಇದೆ, ಈಚೆ ಕಡೆ ವೈಫರ್ ಕಂಟ್ರೋಲ್ಸ್ ಇದೆ. Then interior ಇವಾಗ ಬರುವಂಥ ಎರ್ಟಿಗಾಕ್ಕಿಂತ ಇದು ಸಖತ್ತಾಗಿದೆ. ಇಂಟೀರಿಯರ್ ಸ್ವಲ್ಪ ಡಿಫ್ರೆಂಟಾಗಿ ಆ್ಯಂಡ್ ಸ್ವಲ್ಪ ಬಲ್ಕಿ ಆಗಿರುವಂಥ ಲುಕ್ ಇದರಲ್ಲಿ ಬರುತ್ತೆ. ಸ್ವಲ್ಪ ಬಿಲ್ಡ್ ಇದರಲ್ಲಿ ನಿಮಗೆ ಬೆಸ್ಟ್ ಸಿಗುತ್ತೆ, ಬಿಲ್ಡ್ ಕ್ವಾಲಿಟಿ ನಾನು ಹೇಳೋದಾದರೆ ಓಲ್ಡ್ ಎರ್ಟಿಗಾಗಿಂತ. ಇದು ಸ್ಟೀರಿಯೋ ಹೊರಗಿಂದ ಹಾಕ್ಸಿರೋದು. Then AC controls ಬರುತ್ತೆ. ಇಲ್ಲಿ ನಿಮಗೆ 12 ವೋಲ್ಟ್ ಸಾಕೆಟ್ ಆ್ಯಂಡ್ ನಿಮಗೆ USB ಹಾಕ್ಲಿಕ್ಕೆ ಆಪ್ಷನ್ನು, ಆಕ್ಸಿಗೆ ಆಪ್ಷನ್. ಸ್ವಲ್ಪ ಇಲ್ಲಿ ನಿಮಗೆ ಕಪ್ ಹೋಲ್ಡ್ರ್ ಸಿಗುತ್ತೆ, ಒಂದು ಸಿಂಗಲ್ ಕಪ್ ನೀವು ಕೆಳಗಿಡ್ಬೋದು. 5 speed manual gear box ಇದು. ನಿಮಗೆ ಹ್ಯಾಂಡ್ ಬ್ರೇಕು, ಸೀಟ್ ಬೆಲ್ಟ್ ಇದು ಆಪ್ಷನ್. Then ನಿಮ್ಗೆ ಇಲ್ಲೊಂದು ಆಪ್ಷನ್ ಸಿಗುತ್ತೆ, ನೀವೇನಾದರೂ ಇಡ್ಬೋದು. Then ಇಲ್ಲಿ ಕೂಡ ನೀವು ನೋಡ್ಬೋದು, ಕಪ್ ಹೋಲ್ಡರ್ ಅಥವಾ ಬಾಟಲ್ ಹೋಲ್ಡರ್ ನಿಮ್ಗೆ ಇದ್ರಲ್ಲಿ ನೋಡಲಿಕ್ಕೆ ಸಿಗುತ್ತೆ. Then ಅಲ್ಲಿ ನೀವು ಏನಂತ ಅನ್ಸ್ಕೊಳ್ತೀರಿ. ಸೊ ಅದು ರಿವರ್ಸ್ ಕ್ಯಾಮ್ರಾಗೋಸ್ಕರ ಸಪ್ರೇಟ್ ಹಾಕಿರುವಂಥದ್ದು ಒಂದು ಡಿಸ್ಪ್ಲೇ. ಇದರಲ್ಲಿ ಶೋರೂಮಿಂದ ಏನು ಬರ್ತಾ ಇರಲಿಲ್ಲ. ಸ್ಟೇರಿಂಗ್ ಮೇಲೆ ಇದ್ರದ್ದು ಕಂಟ್ರೋಲ್ಸ್ ಎಲ್ಲ ಸಿಗತ್ತೆ ನಿಮಗೆ. Then ಇಲ್ಲಿ ನಿಮಗೆ ನಾರ್ಮಲಿ ಎಲ್ಲ ಕಾರಲ್ಲಿ ಸಿಗುವಂಥ ನಾರ್ಮಲ್ ORVM. ಇದರಲ್ಲಿ ನಿಮಗೆ ಡೇ ಟೈಮು ಮತ್ತು ನೈಟ್ ಟೈಮ್ ಆಪ್ಷನ್ ಎಲ್ಲ ಬರುತ್ತಲ್ಲ, ಅದೆಲ್ಲ ಯಾವುದಿಲ್ಲ, ಇದು ನಾರ್ಮಲ್ಲು.
ಆ್ಯಂಡ್ ಫ್ರಂಟಲ್ಲಿ ಹೇಳೋದಾದರೆ ಇಷ್ಟೇ, ಬಟ್ ಸ್ಪೇಸ್ ಇದರಲ್ಲಿ ತುಂಬ ಸಖತ್ತಾಗಿರುವಂಥ ಸ್ಪೇಸ್ ಸಿಗುತ್ತೆ. ಆ್ಯಂಡ್ ಬ್ಯಾಕ್ ಸೈಡಲ್ಲಿ ಹೇಳೋದಾದರೆ ಬ್ಯಾಕಲ್ಲಿ ನೀವು ನೋಡ್ಬೋದು, ಮಿಡಲ್ ರೋ ಅಲ್ಲಿ ಒಳ್ಳೆ ಸ್ಪೇಸ್ ಸಿಗುತ್ತೆ. ಇಲ್ಲಿ ನಿಮಗೆ normally power window control, then door lock open ಮಾಡಲಿಕ್ಕೆ ಒಂದು ಆಪ್ಷನ್ನು. Then ಇದರಲ್ಲಿ ಮಿಡ್ಲಲ್ಲಿ ನಿಮಗೆ ಆಮ್ರೆಸ್ಟ್ ಸಿಗುತ್ತೆ. ಹಿಂದಿನ ರೋ ಅಲ್ಲೂ ತುಂಬ ಒಳ್ಳೆ ಸ್ಪೇಸ್ ಸಿಗುತ್ತೆ. ಬೂಟ್ ನಿಮ್ಗೆ ಇಷ್ಟು ಒಳ್ಳೆ ಸಿಗಲ್ಲ. ಇಲ್ಲಿ ಕೂಡ ನಿಮಗೆ AC ಸಿಗುತ್ತೆ ಹಿಂದ್ಗಡೆ. ಸೊ ಇಲ್ಲೇ ನೀವು ಬ್ಲೋರನ್ನು ಕಂಟ್ರೋಲ್ ಮಾಡ್ಬೋದು, ಆನ್ ಆಫ್ ಎಲ್ಲ ಇಲ್ಲೇ ಮಾಡ್ಬೋದು. ಆ್ಯಂಡ್ ನಿಮ್ಗೆ ಬೇಕಾದಾಗ ಅಡ್ಜಸ್ಟ್ ಕೂಡ ಇಲ್ಲಿಂದ ನೀವು ನಿಮಗೆ ಮಾಡ್ಬೋದು. ಸೊ ಸೆಕೆಂಡ್ ಮತ್ತು ಥರ್ಡ್ ರೋಗೋಸ್ಕರ. ಆ್ಯಂಡ್ ಸ್ಪೇಸ್, ನಾನು ಇವಾಗ ಬರುವಂಥ ಎರ್ಟಿಗಾಕ್ಕಿಂತ ಇದರಲ್ಲಿ ನಿಮಗೆ ಸ್ಪೇಸ್ ಕೂಡ ಹೆಚ್ಚು ಸಿಗುತ್ತೆ. Then ಇದು ಸ್ವಲ್ಪ ನೋಡಲಿಕ್ಕೂ ತುಂಬ ಚೆನ್ನಾಗಿದೆ ಹೊರಗಿಂದ ಎಲ್ಲ ಹೇಳೋದಾದರೆ. ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು, ಇದರದ್ದು ಸ್ಪೀಡೋಮೀಟ್ರ್ ಎಲ್ಲ ಈ ಥರ ಇರುತ್ತೆ. ಇಲ್ಲಿ ನಿಮಗೆ ಆಪ್ಷನ್ಸ್ ಇದೆಲ್ಲ ಬರುತ್ತೆ. ಸೊ ಯಾವುದೆಲ್ಲ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಅಥವಾ ಇಂಡಿಕೇಷನ್ಸ್ ಎಲ್ಲ ಇಲ್ಲೇ ಬರುತ್ತೆ. RPM 6000ವರೆಗೆ ಹೋಗುತ್ತೆ. ಇದು ಡೀಸೆಲಲ್ಲಿ, ನಾನು ಇವಾಗ ರಿವ್ಯೂ ಮಾಡ್ತಿರೋ ಡೀಸೆಲಲ್ಲಿ. ಆ್ಯಂಡ್ ಇದು ರನ್ ಹೆಚ್ಚಾಗಲಿಲ್ಲ, ಒಂದು 66,000 ರನ್ ಆಗಿದೆ. ಆ್ಯಂಡ್ ಕಂಡೀಷನ್ ತುಂಬ ಮಿಂಟಾಗಿದೆ ಈ ಗಾಡಿದು, ತುಂಬ ಒಂದು ಒಳ್ಳೆಯ ಕಂಡೀಷನ್ ಇಟ್ಟಿದ್ದಾರೆ. ಸೊ ಇದು ಈ ಶೇಪ್ ಬರುವಂಥ ಎರ್ಟಿಗಾ ತುಂಬ ಹೈಯೆಸ್ಟ್ ಸೇಲಿಂಗ್ ಇದ್ದಿತ್ತು. ಸೊ ಎರ್ಟಿಗಾ ಫಸ್ಟ್ ಬಂದಿದ್ದೆ ಈ ಶೇಪಲ್ಲಿ. ಸೊ ಆ್ಯಂಡ್ ಇದನ್ನು ತುಂಬ ಒಳ್ಳೆ ಮೇಂಟೈನ್ ಮಾಡಿ ಇಟ್ಟಿದ್ದಾರೆ. ಸೊ ನೀವು ಕಾರನ್ನು ಒಳ್ಳೆ ಮೇಂಟೈನ್ ಮಾಡಿ ಇಟ್ಟರೆ ನೀವು ನೋಡ್ಬೋದು, ಏನು ಪ್ರಾಬ್ಲಮ್ ಏನು ನಿಮಗೆ ಬರಲ್ಲ. ಸೊ ಇಂಟೀರಿಯರು ಇಷ್ಟು ನಿಮಗೆ ಕ್ಲೀನಾಗಿ ಇವರು ಇಟ್ಕೊಂಡಿದ್ದಾರೆ. ಸೊ ಇದೆಲ್ಲ ಡಿಪೆಂಡ್ಸ್ ಓನರ್ ಮೇಲೆ, ಸೊ ಹೇಗೆ ಇಟ್ಕೊಳ್ತಾರೆ. ಆ್ಯಂಡ್ ಸ್ಪೇಸ್ ಎಲ್ಲ ನಿಮ್ಗೆ ಇದರಲ್ಲಿ ತುಂಬ ಒಳ್ಳೆ ಸ್ಪೇಸ್ ಸಿಗುತ್ತೆ. ಬ್ಯಾಕ್ ರೋ ಅಲ್ಲೂ ನೀವು ಆರಾಮ್ಸೆ ಸ್ಪೇಸ್ ಎಲ್ಲ ಒಳ್ಳೆ ಸಿಗುತ್ತೆ. ನೀವು ಇಲ್ಲಿಂದ ನೋಡ್ಬೋದು. ಸೈಡಿಂದ ಇಲ್ಲೇ ಆಪ್ಷನ್ ಇದೆ, ಇಲ್ಲಿ ನೀವು ಸೀಟನ್ನು ಫೋಲ್ಡ್ ಮಾಡಿ ಹಿಂದ್ಗಡೆ ಹೋಗ್ಬೋದು. ಸೊ ಎರ್ಟಿಗಾ ಓಲ್ಡ್ ಶೇಪ್ ಮೇಲೆ ಒಂದು ಚಿಕ್ಕ ರಿವ್ಯೂ ಇದ್ದಿತ್ತು. Thank you for watching this video.